ಗುಂಡು ಐನಾಪುರ ಅವರಿಗೆ ಅಂಬಿಗರ ಯುವ ಸೈನ್ಯದ ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಅಂಬಿಗರ ಯುವ ಸೈನ್ಯ ಸಂಸ್ಥಾಪಕ ಅಧ್ಯಕ್ಷರಾದ ಆನಂದ್ ಕದ್ದರ್ಗಿಯವರ ನೇತೃತ್ವದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಒಂಬೈನೂರ ನಾಲ್ಕನೇ ಜಯಂತಿ ನಿಮಿತ್ತವಾಗಿ ಅಂಬಿಗರ ಯುವ ಸೈನ್ಯದ ಅಧ್ಯಕ್ಷರನ್ನಾಗಿ ಗುಂಡು ಐನಾಪುರ್, ಉಪಾಧ್ಯಕ್ಷರನ್ನಾಗಿ ಮಲ್ಲು ವಾಲಿಕರ್ ಅವರನ್ನು ಆಯ್ಕೆ ಮಾಡಲಾಯಿತು. ರಾಜು ಸೊನ್ನ, ಶರಣು ಕರ್ಚಿ, ಶಂಕರ್ ವಾಲಿಕರ್, ಪ್ರಧಾನ ಕಾರ್ಯದರ್ಶಿಗಳಾಗಿ ಶರಣು ತಳವಾರ್, ಪ್ರಕಾಶ್ ಹೇರೂರ್, ಮಡಿವಾಳ ಬಳ್ಳಂಗುಡಿಗೆ, ಸಹಕಾರ ಕಾರ್ಯದರ್ಶಿಗಳಾಗಿ ಶರಣು ತಳವಾರ್, ಖಜಾಂಚಿ ಮಹಾಂತೇಶ್ ಹರವಾಳ್ ಅವರನ್ನು ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಸರ್ವ ಸದಸ್ಯರು ಸೇರಿ ಮಾಲಾರ್ಪಣೆ ಮಾಡುವ ಮುಖಾಂತರ ಗೌರವಿಸಿದರು. ಗೌರವ ಸ್ವೀಕರಿಸಿದ ಸಂಘದ ಅಧ್ಯಕ್ಷರಾದ ಗುಂಡು ಐನಾಪುರ್ ಅವರು ಸಭೆ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಂಬಿಗರ ಯುವ ಸೈನ್ಯದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದಿರು, ನಂಬಿದರೆ ಒಂದೇ ಹುಟ್ಟಲಿ ಕಡೆ ಹಾಯಿಸುವ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ ಕುಲದೈವ ಅಂಬಿಗರ ಚೌಡಯ್ಯನ ನೆನೆಸುತ್ತಾ, ಇವತ್ತಿನ ದಿವಸ ಕಳೆದ ವರ್ಷ ನಾವು ಎಲ್ಲಾ ಯುವ ಬಳಗ ಅಂದ್ರೆ ಗುಲ್ಬರ್ಗ ಜಿಲ್ಲೆಯ ಎಲ್ಲಾ ತಾಲೂಕಿನ ಹಿಡ್ಕೊಂಡ್ ಕೆಸಿ, ಪ್ರತಿಯೊಂದು ಏರಿಯಾದ ಹಿಡ್ಕೊಂಡ್ ಕೆಸಿ, ಯುವ ಮುಖಂಡರೆಲ್ಲರೂ ಸೇರ್ ಕೆಸಿ ಜಯಂತಿ ಇನ್ನೂವರೆಗೂ ಒಂದು ದೊಡ್ಡ ಸಂಭ್ರಮಾಚರಣೆ ಮಾಡ್ಬೇಕಂತ ಒಂದು ಡಿಸಿಷನ್ ತಗೊಂಡು ಒಂದು ಆಗದೆ ಇರ್ತಕ್ಕಂಥ ಆ ತರ ಜಯಂತಿಯನ್ನ ನಾವು ಕೊನೆ ವರ್ಷ ಆನಂದ್ ಕದ್ದರ್ಗಿ ಅವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ನಾವು ಪ್ರಥಮ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿ ಇಪ್ಪತ್ತೊಂದರಂದು ನಾವು ಅಂಬಿಗರ ಚೌಡಯ್ಯನ ಜಯಂತಿಯನ್ನು ಗುಲ್ಬರ್ಗ ಜಿಲ್ಲೆಯಲ್ಲಿ ಆಚರಣೆ ಮಾಡಿದ್ವಿ. ಅದು ಅದ್ದೂರಿಯಾಗಿ ನಾವು ಯಶಸ್ವಿನೂ ಕಂಡಿದ್ದೀವಿ. ಈ ಬಾರಿ ಎಲ್ಲರ ಒಕ್ಕೂರಲ ಪ್ರೀತಿ, ಅಭಿಮಾನ, ಅವ್ರದ್ದು ಸಹಾಯ ಸಹಕಾರ ಮತ್ತೆ ಅವರ ಒಲವಿನ ಮೇರೆಗೆ ಈ ಸರ್ತಿ ನನ್ನನ್ನ ಜಿಲ್ಲಾಧ್ಯಕ್ಷನಾಗಿ ಮಾಡಿದ್ದಾರೆ ಅಂಬಿಗರ ಚ ಯುವ ಸೈನ್ಯದ. ಅದಕ್ಕೆ ನಾ ಎಲ್ಲರಿಗೂ ಧನ್ಯವಾದನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಇವತ್ತಿನ ದಿನ ನಾವು ಹೇಳ್ತಕ್ಕಂಥದ್ದು ಒಂದೇ, ನಾವು ಸಂಘಟಿತರಾಗಬೇಕು. ಕೂಲಿ ಸಮಾಜ ಸತ್ತ ಸಮಾಜ ಅಂತ ಎಲ್ಲ ಕಡೆ ಹೇಳ್ಕೊಂಡು ಸತ್ತ ಸಮಾಜ ಇದ್ದಿದ್ದನ್ನ ಹೊಡೆದೆಬ್ಬಿಸ್ಕೇಸಿ ನಮಗೆ ಸಂಘಟಿತರನ್ನಾಗಿ ಮಾಡಿರ್ತಕ್ಕಂಥ ನಮ್ಮ ಪ್ರೇರಣೆ ಅಂದ್ರೆ ವಿಠಲ್ ಹೇರೂರನ್ನು ನೆನೆಸ್ಕೊಂಡು ಸ್ಮರಣಿಸ್ಕೊಂಡು ಅವ್ರದ್ದು ಹಾಕಿಕೊಟ್ಟಂತ ದಾರಿಯಲ್ಲಿ, ಅವ್ರು ಹಾಕಿಕೊಟ್ಟಂತಕ್ಕಂಥ ಮಾರ್ಗದಲ್ಲಿ, ಸಂಘಟನಾ ದಾರಿಯಲ್ಲಿ ನಾವು ಹೋಗ್ತೀವಿ. ಒಂದು ಕೂಲಿ ಸಮಾಜಕ್ಕೆ ಯಾವುದೇ ಏನಾದ್ರೂ ಇದು ಖಾಲಿ ಇದು ಇವತ್ತಿನ ದಿನ ನಾವು ಏನು ಆಚರಣೆ ಮಾಡ್ಕೇಶ್ ನಾವು ಬಿಟ್ಟಿರ್ತಕ್ಕಂಥ ಜ ನಮ್ದು ಅಂಬಿಗರ ಯುವ ಸೈನ್ಯದ ವತಿಯಿಂದ ಏನದಲ್ಲ, ಇದು ಖಾಲಿ ಅಂಬಿಗರ ಯುವ ಸೈನ್ಯ ವತಿ ಇಲ್ಲ, ಇದು ಜಿಲ್ಲಾ ಜಯಂತ್ಯೋತ್ಸವ ಸಮಿತಿ. ಇದು ಪ್ರಥಮ ಬಾರಿಗೆ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂಬಿಗರ ಚೌಡಯ್ಯನ ಜಯಂತಿ ಮಾಡಿದ್ದೀವಿ. ಈ ಸರ್ತಿ ಕೂಡ ಅದೇ ರೀತಿಯಲ್ಲಿ ಅದಕ್ಕಿಂತ ಅದ್ದೂರಿಯಾಗಿ ಮಾಡ್ತಕ್ಕಂಥ ಒಂದು ವಿಶೇಷ ನಾವು ಕ್ರಿಯಾ ಕ್ರಿಯಾಶೀಲವಾಗಿ ನಾವು ಎಲ್ಲರೂ ಕೆಲಸ ಮಾಡಿ ನಮ್ಮ ಸಮಾಜ ಸಲುವಾಗಿ ಎಲ್ಲರೂ ಸಂಘಟನೆ ಮಾಡ್ಕೇಸಿ ಒಂದಾಕೇಸಿ ಈ ಸರ್ತಿ ಕೂಡ ನಮ್ಮ ಕೂಲಿ ಸಮಾಜ ಒಗ್ಗಟ್ಟಾಗಿದೆ. ಇದು ಸತ್ತ ಸಮಾಜ ಎಲ್ಲ. ಇವತ್ತಿನ ದಿನ ಎಲ್ಲರೂ ನಾವು ಓದಿದೀವಿ, ಬರ್ದಿದ್ದೀವಿ, ಮುಂದೆ ಸಂಘಟಿತರಾಗ್ತಾ ಇದ್ದೀವಿ. ನಮ್ಮ ಹಕ್ಕನ್ನು ನಾವು ಪಡಿತಕ್ಕಂಥ ದಾರಿಯಲ್ಲಿ ಸಂಘಟನೆ ಮಾಡ್ಕೊಂಡ್ ಕೇಸಿ ಜಯಂತಿ ಒಂದೇ ಆಚರಣೆ ಮಾಡೋದು ಒಂದೇ ಅಲ್ಲ, ಮುಂದೆ ಬರ್ತಕ್ಕಂಥ ಕೂಲಿ ಸಮಾಜದ ಯಾವುದೇ ಕುಂದುಕೊರತೆ ಆಗಿರ್ಬೋದು, ಹೋರಾಟಗಳಾಗಿರ್ಬೋದು, ಅಥವಾ ಯಾರಿಗೆ ಅನ್ಯಾಯ ಆಗಿರ್ಬೋದು, ಏನಾದ್ರೂ ಈ ಸಮಯ ಅಂಬಿಗರ ಯುವ ಸೈನ್ಯ ಎಲ್ಲರ ಜೊತೆ ಇರುತ್ತೆ. ಜೊತೆಯಲ್ಲಿ ನಾವು ಹೇಳ್ತಕ್ಕಂಥದ್ದು ಒಂದೇ, ಸಂಘಟನಾ ಅಂತ ಬಂದಾಗ, ಹೋರಾಟ ಅಂತ ಬಂದಾಗ ಜೇನು ಹುಳುಗಳ ತರ ನಾವು ಒಂದಾಗ್ಬೇಕು. ಒಂದಾದಾಗ ಮಾತ್ರ ನಾವು ಇದರಲ್ಲಿ ಯಶಸ್ವಿ ಕಾಣಕ್ ನಾವು ಸಾಧ್ಯ ಇದೆ ಅಂತ ಒಂದು.
ಎರಡ್ ಸಾವಿರದ ಇಪ್ಪತ್ತ್ಮೂರು ಜನವರಿ ಇಪ್ಪತ್ತೊಂದರಂದು ಅಂಬಿಗರ ಯುವ ಸೈನ್ಯ ಅಂತ ಒಂದು ಸಂಘಟನೆ ಒಂದು ರಚಿಸಿ ಹೋದ್ ಸಲ ಅಂಬಿಗರ ಯುವ ಸೈನ್ಯದ ವತಿಯಿಂದ ಜಯಂತಿಯನ್ನು ಆಚರಿಸಲಾಗಿತ್ತು. ಯಶಸ್ವಿಯಾಗಿ ಆಚರಿಸ ಆಚರಣೆ ಆಯಿತು ಜಯಂತಿದು. ಅದೇ ತರ ಈ ಈ ವರ್ಷವೂ ಕೂಡ ಅಂಬಿಗರ ಯುವ ಸೈನ್ಯದ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಜನವರಿ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಂಬಿಗರ ಯುವ ಸೈನ್ಯದ ವತಿಯಿಂದ ಎಲ್ಲರ ಮೆಚ್ಚುಗೆಯಾಗಿ ಗುಂಡು ಐನಾಪುರ ಅವರಿಗೆ ಅಧ್ಯಕ್ಷ ಮಾಡಲಾಗಿದೆ. ಇದು ಯಶಸ್ವಿಯನ್ನು ಆಗಿ ಜ- ಜಯಂತಿಯನ್ನು ಯಶಸ್ವಿಯಾಗಿ ಮಾಡ್ಬೇಕಂತ ಈ ಗುಂಡು ಐನಾಪುರಲ್ಲಿ ಕೇಳ್ಕೊತೇನೆ, ಪ್ರತಿಯೊಬ್ಬರಲ್ಲೂ ಕೇಳ್ಕೊತೇನೆ.
ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಶ್ರೀ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಕೋಳಿ ಸಮಾಜದ ಹೆಮ್ಮೆಯ ನಾಯಕ ವಿಠಲ್ ನೆಹರೂರವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಅಂಬಿಗರ ಸ್- ಯುವ ಸೇನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಜನವರಿ ಇಪ್ಪತ್ತೊಂದರಂದು ಹುಟ್ ಹುಟ್ಟಿಸಲ ಹುಟ್ಟಿ ಜಯಂತ್ಯೋತ್ಸವ ಆಚರಣೆ ಮಾಡ ಮೊದಲನೇ ಆಚರಣೆ ಮಾಡಲಾಯಿತು. ಎರಡನೇದಾಗಿ ನಮ್ಮ ಅಂಬಿಗರ ಯುವ ಸೇನೆಯಿಂದ ನಮ್ಮ ಗುಂಡು ಐನಾಪುರ್ ಅವರು ಅಧ್ಯಕ್ಷರಾದರು. ಅವರಿಗೆ ನಮ್ಮ ಅಂಬಿಗರ ಯುವ ಸೇನೆ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳು. ಹಾಗೂ ಉಪಾಧ್ಯಕ್ಷರಾದ ಶರಣು ಕಿರ್ಸೋಳಿ, ಮಲ್ಲು ವಾಲಿಕರ್ ಹಾಗೂ ಶಂಕರ್ ಅವರಿಗೆ ಅವರಿಗೂ ಕೂಡ ನಮ್ಮ ಅಂಬಿಗರ ಯುವ ಸೇನೆ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಅಂಬಿಗರ ಯುವ ಸೇನಾ ಪದಾಧಿಕಾರಿಗಳಿಗೂ ಅವರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಅವರು ಎಲ್ಲ ರೀತಿ ಈ ಕಾರ್ಯಕ್ರಮಕ್ಕೆ ಹೋದ ಸಲ ಆದ ಒಂದು ಜಯಂತಿಗೆ ಎಲ್ಲ ರೀತಿಯ ಆ, ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಧನ್ಯವಾದಗಳನ್ನು ಹೇಳಿಸದೆ ನಾನು ಎರಡು ಮಾತು ಮುಗಿಸ್ತೇನೆ.